Cheluve Rajakumari yaravva ಭೂಮ್ಯಾಗ ನಿನ್ನಂಗ ಯಾರು ಇಲ್ಲವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನ ಹಂಗ ಯಾರು ಇಲ್ಲವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನ ಹಂಗ ಯಾರು ಇಲ್ಲವ್ವ. ಗಾಜಿನ ಕಂಬದಂತೆ ಶೋಭಿಸುವವಳೆ, ಮುತ್ತಿನ ಮಣಿಮಾಲೆಯಲ್ಲಿ ಚಂದ ಕಾಣುವವಳೆ. ಗಾಜಿನ ಕಂಬದಂತೆ ಶೋಭಿಸುವವಳೆ, ಮುತ್ತಿನ ಮಣಿಮಾಲೆಯಲ್ಲಿ ಚಂದ ಕಾಣುವವಳೆ. ಎಳೆ ಬಾಳೆ ಸುಳಿ ಹಂಗೆ ಬಾಗಿ ಬಳುಕುವವಳೆ, ಎಳೆ ಬಾಳೆ ಸುಳಿ ಹಂಗೆ ಬಾಗಿ ಬಳುಕುವವಳೆ. ಚೆಲುವ ಜಾಜಿ ಹೂವಂತೆ ಚಂದ ಕಾಣುವವಳೆ. ಚೆಲುವ ಚೆಲ್ಲುತ್ತ ನಲಿಯುತ್ತ ಬಾರವ್ವ, ನಿರಿಗೆ ಚಿಮ್ಮುತ್ತ ಚೆಲ್ಲುತ್ತ ಬಾರವ್ವ. ಚೆಲುವ ಚೆಲ್ಲುತ್ತ ನಲಿಯುತ್ತ ಬಾರವ್ವ, ನಿರಿಗೆ ಚಿಮ್ಮುತ್ತ ಚೆಲ್ಲುತ್ತ ಬಾರವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನಂಗ ಯಾರು ಇಲ್ಲವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನಂಗ ಯಾರು ಇಲ್ಲವ್ವ. ನಿನ್ನಂದ ನೋಡಾಕ, ನಿನ್ನ ಚಂದ ನೋಡಾಕ, ನಿನ್ನ ಭಾವ ನೋಡಾಕ, ನಿನ್ನ ಭಂಗಿ ನೋಡಾಕ, ನಿನ್ನಂದ ನೋಡಾಕ, ನಿನ್ನ ಚಂದ ನೋಡಾಕ, ನಿನ್ನ ಭಾವ ನೋಡಾಕ, ನಿನ್ನ ಭಂಗಿ ನೋಡಾಕ, ನಲಿ ನಲಿದು ಬಂದೆ ಕಾಣವ್ವ, ಯವ್ವ ಕುಣಿ ಕುಣಿದು ಬಂದೆ ನಾನವ್ವ. ಯವ್ವ ನಲಿ ನಲಿದು ಬಂದೆ ನಾನವ್ವ, ಯವ್ವ ಕುಣಿ ಕುಣಿದು ಬಂದೆ ನಾನವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನಂಗ ಯಾರು ಇಲ್ಲವ್ವ. ಚೆಲುವೆ ರಾಜಕುಮಾರಿ ಯಾರವ್ವ ಭೂಮ್ಯಾಗ ನಿನ್ನಂಗ ಯಾರು ಇಲ್ಲವ್ವ.